ಬೆಂಗಳೂರಿನ ನಯನ ರಂಗಮಂದಿರದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕನ್ನಡ ಸಂಘ ಮತ್ತು ಸಿಬ್ಬಂದಿ ವರ್ಗದವರಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ನಡೆಯಿತು. ಹಲವಾರು ಗಣ್ಯರು ಭಾಗವಹಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ಸಿಬ್ಬಂದಿ ಹಾಗೂ ಸಮಾಜ ಸೇವಕ ರಮೇಶ್ ರವರು ಮಾತನಾಡಿ, ಹೊರರಾಜ್ಯದಿಂದ ಬಂದವರು ಕೂಡ ಕನ್ನಡ ಕಲಿಯಬೇಕೆಂದು ಕಲಿಸಬೇಕು ಎಂದು ಹೇಳಿದರು.
ಅಲ್ಲಲ್ಲಿ ಕರ್ಣ ಚಾಚೇವೋ ಬಹುದಿನಗಳು.
ಮಾಡಿ ಹರಿವಾಣದೊಳಗೆ ಆನಂದ ಆನಂದವೆಂಬ ತೇಗು ಬಂದಾಗ, ತೇಗು ಬಂದಾಗ ಆನಂದ ಮೂರುತಿ.
ಹಿರಿಯೂರು ನಟಿಸೋರ ನವಿಲೂರು ನುಡಿಸೋ ಮಸಣದಲ್ಲಿ ವೀರಬಾಹುವ ಕೈಯ ಮೇಲ್ಗಡೆ ಗೋಧಿಯ ಕಾಳು.
ಇವತ್ತು ನಾವು ಕನ್ನಡ ರಾಜ ಕರ್ನಾಟಕ ರಾಜ್ಯೋತ್ಸವನ ನಾವು ಇವತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನೌಕರರ ವರ್ಗದಿಂದ ಮತ್ತು ಅಧಿಕಾರಿಗಳ ವರ್ಗದಿಂದ ಆಚರಣೆ ಮಾಡ್ತಾ ಇದೀವಿ ನಾವು. ಇವತ್ತು ನಾವೆಲ್ಲರೂ ಒಟ್ಟಿಗೆ ಸೇರಿ ಆ, ಸತತ ಐದು ವರ್ಷಗಳ ನಂತರ ಈ ಆಚರಣೆನ ನಾವು ಒಂದು ಸಂಭ್ರಮಾಚರಣೆ ತರ ನಾವು ಆಚರಿಸ್ತಾ ಇದ್ದೀವಿ. ಸೊ ಇದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಲ್ಲಿ ನಾವು ಈ ಕನ್ನಡನ ಅಭಿಯಾನವನ್ನು ಅಭಿಯಾನವನ್ನು ಕೈಗೊಳ್ತಾ ಇದ್ದೀವಿ. ಇದ್ರ ಮೂಲಕ ಏನ್ ತಿಳಿಸ್ತಾ ಇದೀವಿ ಅಂದ್ರೆ, ಎಲ್ಲರೂ ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ ಅನ್ನೋ ಒಂದು ಕಾರ್ಯವನ್ನು ಕೈಗೊಂಡಿದ್ದೀವಿ. ಇದೇ ರೀತಿಯಾಗಿ
ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.
ಸೊ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎಂಬ ಒಂದು ನಾವು ಪದವನ್ನು ಅಳವಡಿಸುತ್ತಾ, ಇವತ್ತು ಕರ್ನಾಟಕದಲ್ಲಿ ಕನ್ನಡವನ್ನೇ ಮೊದಲಿಗ ಅನ್ನೋ ಒಂದು ಮಾರ್ಗದರ್ಶನ ಇಟ್ಕೊಂಡು ಇವತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕನ್ನಡವನ್ನು ಉಳಿಸುವ ಶಕ್ತಿಯನ್ನು ನಾವು ಯೋಜಿಸ್ತಾ ಇದ್ದೀವಿ.